Everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ವೈಕುಂಠ ಏಕಾದಶಿ. ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ದನಿನ ಮನೆ ಹತ್ರ ಇಂದ ಜಸ್ಟ್ ಇವಾಗ ಬಂದೆ. ಬಂದು ರಕ್ಷಿಗಿನ್ನು ಹಾಲು ಸುಧಾ ಮಾಡಿಲ್ಲ. ಇವಾಗ ರಕ್ಷಿಗೆ ಫಸ್ಟು ಹಾಲು ಮಾಡಿ ಕೊಡಬೇಕು. ಅವ್ರ ಅಜ್ಜಿ ಇಲ್ಲ, ಅವ್ರ ಅಜ್ಜಿ ಇದ್ದಿದ್ರೆ ಅವರೇ ಫಸ್ಟು ಹಾಲು ಮಾಡಿಕೊಟ್ಟು, ಅವ್ರು ಕಾಫಿ ಕುಡಿತಾರಲ್ಲ, ಅವಾಗ ರಕ್ಷಿಗೂ ಹಾಲು ಮಾಡಿ ಇಡ್ತಾರೆ. ಇವಾಗ ಹಾಲು ಮಾಡಿ ತಿಂಡಿಗೆ ಪ್ರಿಪೇರ್ ಮಾಡಬೇಕು. ತಿಂಡಿಗೆ ಬಂದು ಪಲಾವ್ ಮಾಡೋಣ ಅಂತ ಹೇಳಿ. ಬೆಳಗ್ಗೆ ಎದ್ರೆ ತಿಂಡಿ ಏನು ಮಾಡೋದು, ಮಧ್ಯಾಹ್ನ ಆದರೆ ಸಾಂಬಾರು ಏನು ಮಾಡೋದು, ಇದೇ ಹೆಣ್ಮಕ್ಳು ಒಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಅದಕ್ಕೆ ನೈಟೇ ಏನು ನಾವು ತಿಂಡಿ ಮಾಡಬೇಕು ಅಂದ್ಕೊಂಡಿರ್ತೀವೋ ಅದ್ರ ಪ್ರಿಪ್ರೇಷನ್ ತಲೆಯಲ್ಲಿ ಇದ್ದರೆ ಬೆಳಗ್ಗೆ ಎದ್ದ ತಕ್ಷಣ ಟಕ್ಕಂತ ಮಾಡಿಬಿಡ್ಬೋದು. ಇಲ್ಲಾಂದರೆ ಬೆಳಗ್ಗೆ ಎದ್ದು ನಾವು ಎಲ್ಲನೂ ಏನು ಮಾಡೋದು ಅಂತ ತಲೆಗೆ ಹುಳ ಬಿಟ್ಕೋತಾ ಇದ್ದರೆ ಟೈಮ್ ಆಗೋಗ್ಬಿಡುತ್ತೆ. ಅವಾಗ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ನಾವು ಯೋಚನೆ ಮಾಡೋಷ್ಟರಲ್ಲೇ ಟೈಮ್ ಆಗಿಬಿಡುತ್ತೆ. ಫಸ್ಟು ರಕ್ಷಿಗೆ ಹಾಲು ಮಾಡಿ ಕೊಟ್ಬಿಟ್ಟು ತಿಂಡಿನ ಪ್ರಿಪೇರ್ ಮಾಡ್ತೀನಿ. ಇವಾಗ ಸಂಜೆ ಮೇಲೆ ಮತ್ತೆ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ನಾನ ಪೂಜೆ ಎಲ್ಲ ಆಯಿತು. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ರತಿ ಸರಿ ಬೆಳಗ್ಗೆನೇ ಹೋಗ್ತಾಯಿದ್ದೆ. ಈ ಸರಿ ಬೆಳಗ್ಗೆ ಹೋಗೋದಕ್ಕಾಗಲಿಲ್ಲ. ಇವಾಗಾದರೂ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನಂದೀಶ್ವರ್ ಕರ್ಕೊಂಡು ಹೋಗ್ತೀನಿ, ಆಯಿತು ರೆಡಿ ಆಗು ಅಂತ ಹೇಳಿದ್ರು. ಇವಾಗ ಫೈನಲಾಗಿ ರೆಡಿಯಾಗಿದ್ದೀವಿ, ಹೊರಡಬೇಕು. ಬೆಳಗ್ಗೆಯಿಂದ ಸ್ವಲ್ಪ ಅವರು ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾರಲ್ವ, ಹಾಗಾಗಿ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದೆ. ಬೆಡ್ಶೀಟ್ಗಳೆಲ್ಲ ಎತ್ತೋದು, ಒಗೆಯೋದು, ಈ ರೀತಿ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟೆ. ತುಂಬಾ ಬಟ್ಟೆಗಳಿತ್ತು, ಅದನ್ನೆಲ್ಲ ಒಗ್ದು ಕ್ಲೀನ್ ಮಾಡಬೇಕಲ್ವ. ಅವ್ರ ಮನೆಗೆ ಬಂದಾಗ ಸ್ವಲ್ಪ ಕುತ್ಕೊಳ್ಳೋದು ಏನಾದರೂ ಮಾಡಿದ್ರೆ ಇರಲಿ, ಮಡಿಯಾಗಿರಲಿ ಅಂತ ಹೇಳಿ ನಾನೆಲ್ಲನೂ ಇವತ್ತೇ ವಾಶ್ ಮಾಡಿಬಿಟ್ಟೆ. ಒಂದು ಸರಿ ಮಂಗಳವಾರ ಮಾಲೆ ಹಾಕ್ಸ್ಕೊತೀನಿ ಅಂತಾರೆ, ಒಂದು ಭಾನುವಾರ, ಇನ್ನೊಂದು ಸರಿ ಸೋಮವಾರ ಹಾಕ್ಸ್ಕೊತೀನಿ ಅಂತಾರೆ. ಯಾವಾಗ ಹಾಕ್ಸ್ಕೊತಾರೆ ಅಂತ ನನಗೂ ಗೊತ್ತಿಲ್ಲ. ಅದಕ್ಕೆ ಸ್ವಲ್ಪ ಎಲ್ಲ ಡೀಪಾಗಿ ಚಿಕ್ಕ ಪುಟ್ಟದೆಲ್ಲ ನಾನು ಕ್ಲೀನಾಗಿ ನೀಟ್ ಮಾಡ್ಕೋತಾ ಇದ್ದೆ. ಅದರಲ್ಲೇ ಬ್ಯುಸಿಯಾಗಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ದೇವಸ್ಥಾನಕ್ಕೆ ಹೋಗೋಣ, ಮನೇಲೆಲ್ಲ ಪೂಜೆ ಆಯಿತು. ಅದೊಂದು ಪುಟ್ಟದಾಗಿ ವಿಡಿಯೋ ಮಾಡಿದ್ದೀನಿ, ನೋಡ್ಕೊಂಬನ್ನಿ. ಅಷ್ಟರಲ್ಲಿ ನಾವು ರೆಡಿಯಾಗಿ ಹೊರಡ್ತೀವಿ.
ನೋಡಿ, ಮನೇಲೆಲ್ಲ ಪೂಜೆ ಆಯಿತು. ಹೆಣ್ಮಕ್ಳಿಗೆ ಒಂಥರ ಹಬ್ಬ ಹರಿದಿನ ಅಂತ ಬಂದರೆ ಫಸ್ಟು ಅವರ ದೃಷ್ಟಿಕೋನ ಎಲ್ಲ ಎಲ್ಲಿರುತ್ತೆ ಅಂದರೆ ದೇವ್ರ ಪೂಜೆ ಮಾಡೋದ್ರಲ್ಲೇ ಇರುತ್ತೆ. ನನಗಂತೂ ತುಂಬ ಇಷ್ಟ ದೇವ್ರ ಪೂಜೆ ಮಾಡೋದು ಅಂತ ಹೇಳಿದ್ರೆ. ಈ ರೀತಿ ಎಲ್ಲ ರಂಗೋಲಿ ಬಿಟ್ಟು ದೇವ್ರಿಗೆ ನಮಗೆ ಯಾವ ರೀತಿ ಅನಿಸುತ್ತೋ ಆ ರೀತಿ ಹೂವನ್ನೆಲ್ಲ ಇಟ್ಟು ಅಲಂಕಾರ ಮಾಡಿ ಪೂಜೆ ಮಾಡೋದು ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಮೇಯ್ನಾಗಿ ನಂದೀಶ್ವರ ಅದನ್ನೇ ಬೈತಾರೆ, ನೀನು ಊಟ ಇದನ್ನೆಲ್ಲ ಬಿಟ್ಬಿಡ್ತೀಯ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ಅಂತ ಹೇಳ್ಬಿಟ್ಟು. ಪೂಜೆ ಮಾಡಬೇಕಾದ್ರೆ ನೆಮ್ಮದಿಯಿಂದ ಭಕ್ತಿಯಿಂದ ಆದಷ್ಟು ಮನಸ್ಸಿಂದ ನೀಟಾಗಿ ಕೇಳಿಕೊಂಡು ಪೂಜೆನ ಮಾಡಬೇಕು. ಪ್ರತಿ ವೈಕುಂಠ ಏಕಾದಶಿಲೂ ನಾವು ಬೆಳಗ್ಗೆನೇ ಬರ್ತಿದ್ವಿ, ಆದರೆ ಕಾರಣಾಂತರಗಳಿಂದ ನಾನು ಬೆಳಗ್ಗೆ ಹೋಗೋದಕ್ಕಾಗಲಿಲ್ಲ. ಹಾಗಾಗಿ ಸಂಜೆನೇ ಬಂದ್ವಿ. ಮತ್ತು ನನಗಿನ್ನೂ ಒಂದು ಡೌಟ್ ಏನಂತ ಅಂದರೆ, ನಾನು ಏಕಾದಶಿ ಅಂದರೆ ವೈಕುಂಠ ಏಕಾದಶಿ ಒಂದೇ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ರಾಯರಿಗೆ, ನಮ್ಮ ರಾಯರಿಗೂ ಇವಾಗ ನಾವು ತಿಂಗ್ಳಿಗೊಂದ್ಸರಿ ಸಂಕಷ್ಟಹರ ಚತುರ್ಥಿ ಮಾಡ್ತೀವಲ್ವ, ಅದೇ ಥರ ವೈಕುಂಠ ನಲ್ಲ ಬರೀ ಏಕಾದಶಿನೂ ಸುಧಾ ಇದೆಯಂತೆ. ಅದ್ರ ಬಗ್ಗೆ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ನನಗೆ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ. ನಾನು ಅಂದ್ಕೊಂಡಿದ್ದೀನಿ ಒಂದು 3 ತಿಂಗಳು ವೈಕುಂಠ ಅಯ್ಯೋ ಅದೇ ಬರ್ತಾಯಿದೆ ನೋಡಿ ವೈಕುಂಠ ವೈಕುಂಠ ಅಂತ ಹೇಳ್ಬಿಟ್ಟು ಏಕಾದಶಿನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ತಿಂಗ್ಳಿಗೊಂದ್ಸರಿ ಬರುತ್ತಾ ಏನು ಅಂತ ನಂಗೆ ಅದ್ರ ಬಗ್ಗೆನೂ ಗೊತ್ತಿಲ್ಲ. ನನಗೆ ಗೊತ್ತಿರೋರನ್ನ ಕೇಳಿದೆ, ಅವರು ಏಕಾದಶಿ ಬರುತ್ತೆ ಅಂತ ಹೇಳಿದ್ರು. ಅದೂ ಸಂಕಷ್ಟಹರ ಚತುರ್ಥಿ ಮಾಡ್ತೀವಲ್ವ, ಅದೇ ಥರ ಉಪವಾಸ ಇದ್ದು ಮಾಡಬೇಕು ಅಂತಲೂ ಹೇಳಿದ್ರು. ಅದಕ್ಕೆ ನೋಡ್ತೀನಿ ನಾನು ಒಂದು ಸರಿ ಕ್ಯಾಲೆಂಡ್ರಲ್ಲಿ ಯಾವತ್ತು ಏನು ಅಂತ. ಇನ್ನೂ ನನಗೆ ಗೊತ್ತಿರೋರನ್ನ ಇನ್ನೂ ಒಂದು ಸರಿ ಕೇಳ್ತೀನಿ, ಕೇಳಿಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವ್ಲಾಗ್ ನೋಡೋರಿಗೆ ಯಾರಿಗಾದ್ರೂ ಅದ್ರ ಬಗ್ಗೆ ಏನಾದರೂ ಗೊತ್ತಿದ್ದರೆ ನನಗೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ದೇವಸ್ಥಾನಕ್ಕೆ ಬಂದರೆ ಫುಲ್ಲು ರಶ್ಶು. ಅಲ್ಲಿ ಆ ದೇವಸ್ಥಾನದ ಒಳಗಡೆ ದೇವರನ್ನು ಮೆರವಣಿಗೆ ಮಾಡ್ತಾಯಿದ್ರು. ಹಾಗಾಗಿ ದರ್ಶನ ತುಂಬಾ ರಶ್ಶು ಆಗಿತ್ತು. ಕ್ಯೂವಲ್ಲಿ ನಿಂತ್ಕೊಂಡಿದ್ವಿ, ನೋಡ್ತಾ ಇರ್ಬೋದು ನೀವೇ. ಒಳಗಡೆ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ನಮ್ಮ ರಂಗನಿಗೆ ಒಳಗಡೆ ಪ್ರತಿನಿತ್ಯನೂ ಅಷ್ಟೇನೆ, ನಾವು ಹೊರ್ಗಡೆಯಿಂದ ಹೂವನ್ನ ತೊಗೊಂಬಂದು ಕೊಟ್ಟರೆ ಅವ್ರು ಯಾವುದೇ ಕಾರಣಕ್ಕೂ ಹಾಕಲ್ಲ. ದೇವಸ್ಥಾನದ ಒಳಗಡೆ ಆವರಣದಲ್ಲೇ ದಿಂಡನ್ನು ಕಟ್ತಾರೆ. ಪ್ರತಿದಿನವೂ ಅಷ್ಟೇನೆ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡಲ್ಲ, ಮತ್ತು ಚೆಂಡು ಹೂವನ್ನು ಸುಧಾ ಯೂಸ್ ಮಾಡಲ್ಲ ದೇವಸ್ಥಾನದ ದೇವ್ರ ಒಳಗಡೆ.
ನಮ್ಮಮ್ಮ ಸೇಮ್.
ತುಂಬ ಅಂದರೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ತಾರೆ.
ಓ, ಇವಾಗ ಚೆನ್ನಾಗಿ ಮಾಡ್ಸಾರಲ್ವಾ?
ಪದ್ಮಕೋಶ ಪ್ರತೀಕಾಶಂ ಹೃದಯಂ ಚಾಪ್ಯಧೋಮುಖಂ ಪೀತಾಭಾಸ್ವದ್ಯರೂಪಮಂ ತಸ್ಯಾಂ ಶಿಖಾಯಾ ಮಧ್ಯೆ ಪರಮಾತ್ಮಾ ವ್ಯವಸ್ಥಿತಃ ಸ ಬ್ರಹ್ಮ ಸ ಶಿವ ಸ ಹರಿರ್ದೇಂದ್ರ ಸೋಮಿತಃ ಪರಮಂ ಸ್ವರಾಟ್ ಋತುಜಂ ಸತ್ಯಧ್ರುವಂ ಬ್ರಹ್ಮಪುರುಷಂ ಕೃಷ್ಣಪಿಂಗಲಂ ಊರ್ಧ್ವರೇತಂ ವಿರೂಪಾಕ್ಷಂ.
ವಿಶ್ವರೂಪಾಯ ವೈ ನಮಃ. ಓಂ ಗುರುಭ್ಯೋ ನಮಃ.
ದೇವಸ್ಥಾನದೊಳಗಡೆ ಇರುವಂಥ ಪ್ರತಿಯೊಂದು ದೇವ್ರಿಗೂ ಅಷ್ಟೇನೇನೆ ಅವರೇ ದಿಂಡನ್ನು ಕಟ್ಟಿ ಪೂಜೆ ಮಾಡುವಂಥದ್ದು. ನೀವ್ಯಾರಾದರೂ ರಂಗನಾಥ ಸ್ವಾಮಿಗೆ ಬಂದರೆ ಯಾವುದೇ ಕಾರಣಕ್ಕೂ ಹೊರಗಡೆಯಿಂದ ಹೂವನ್ನ ತಂದು ಕೊಡಬೇಡಿ, ಒಳಗಡೆನೇ ತೋಮಾಲೆನ ಕಟ್ತಾರೆ. ಅದ್ರ ಬದಲು ನೀವು ಬಿಡುವ ಗುಲಾಬಿ ಹೂವು, ಸಾವಂತಿಗೆ ಈ ಥರದ್ದು ಒಂದಷ್ಟು ಬಿಡುವನ್ನು ತಂದುಕೊಟ್ರು ಅದನ್ನು ಕಟ್ತಾರೆ. ಆದಷ್ಟು ಯಾರೂ ಹೂವಿನಾರ ಎಲ್ಲ ತೊಗೊಂಡು ಹೋಗ್ಬಿಡಿ. ದರ್ಶನ ಎಲ್ಲ ಆಯಿತು. ಬೆಳೆಯೋ ರಂಗನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡಿಕೊಂಡು ನಾವೊಂದು 5 ನಿಮಿಷ ಒಳಗಡೆ ಖಾಲಿ ಇತ್ತಲ್ಲ ಕೂತಿದ್ವಿ. ಎಷ್ಟು ಬೇಗ ದರ್ಶನ ಆಯಿತು, ಮತ್ತು ಜನನೂ ಬೇಗ ಖಾಲಿ ಆಗೋದ್ರು. ಪ್ರಸಾದ ಏನೂ ಇರಲಿಲ್ಲ, ಟೈಮ್ ಆಗಿಬಿಟ್ಟಿತ್ತಲ್ಲ, ಹಾಗಾಗಿ ನೈಟ್ ಅಲ್ವಾ ನಾವು ಹೋಗಿದ್ದು. ರಿಟರ್ನ್ ಮನೆಗೆ ಬಂದ್ವಿ.
ಇದೇ ವಿಡಿಯೋನೇ ನಾನು ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ, ರಕ್ಷಿನ ಸ್ಕೂಲ್ಗೆಲ್ಲ ಬಿಟ್ಟು ತಿಂಡಿ ತಿಂದು ಹೊಲದ ಹತ್ರ ಬಂದು ಸ್ವಲ್ಪ ಬಟರ್ ಫ್ರೂಟ್ಗೆ ಎಲ್ಲ ಪೈಪ್ ಎಳಿಬೇಕಾಗಿತ್ತು, ಪೈಪ್ ಎಲ್ಲನೂ ಹಾಕಿದ್ವಿ. ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದೇ ಒಂದು ಕಾಯಿ ಬಿಟ್ಟಿತ್ತು ಬಟರ್ ಫ್ರೂಟು. ಆವಾಗ ನಾನು ಅದನ್ನು ನೋಡ್ತಾನೇ ಇದ್ವಿ, ನಾನು ನಂದೀಶ್ ಅವರಿಬ್ಬರೂ. ಅದು ಯಾವಾಗ ಹೂ ಒಂದು ಹೂ ಬಿಟ್ಟಿದ ತಕ್ಷಣ ಹೂ ಬಿಡ್ತಲ್ಲ, ಯಾವಾಗ ಕಾಯಿ ದಪ್ಪ ಆಗುತ್ತೆ ಏನು ಅಂತ ಹೇಳಿ ಮೊದಲನೇ ಸರಿ ಏನೇ ಆದರೂ ಅಷ್ಟೇ ಒಂದು ನಾವು ಬೆಳೆ ಬೆಳೆದಿರುವಂಥದ್ದು ಅದು ಕಾಯಿ ಬಿಡಬೇಕಾದ್ರೆ ಹಣ್ಣು ಹೂ ಏನು ಬಿಟ್ಟಾಗ್ಲೂ ತುಂಬ ಖುಷಿ ಆಗುತ್ತೆ. ಅದಕ್ಕೆ ರೇಗಿಸ್ತಾ ಇದ್ದೆ ನಾನು ಅವ್ರಿಗೆ, ನೋಡಿ ಇವಾಗ ಎಷ್ಟೊಂದು ಹಣ್ಣು ಬಿಟ್ಟಿದೆ, ನಮಗೇನು ಫೀಲ್ ಆಗ್ತಾ ಇಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು. ಅದಕ್ಕೆ ಹೇಳೋದು ಫಸ್ಟ್ is best ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇವಾಗ ಒಂದು ಸ್ವಲ್ಪ ಬಟರ್ ಫ್ರೂಟು ಕಮೆಂಟ್ಸ್ ಆಗ್ತಾಯಿದೆ, ಇರಿ ನಿಮಗೂ ತೋರಿಸ್ತೀನಿ. ಒಂದಿಷ್ಟು ಗಿಡ ಇದೆ. ಸ್ಟಾರ್ಟಿಂಗಲ್ಲಿ ನಾನು ಬೆಳ್ಳಿಟ್ಟಿದ್ದೀನಲ್ಲ ಆ ಒಂದು ಗಿಡದಲ್ಲಿ ಫಸ್ಟ್ ಕಾಯಿ ಬಂದಿದ್ದು. ಅದರಲ್ಲಿ ಒಂದೇ ಒಂದು ಹೂ ಬಿಟ್ಟಾಗ ನಾವು ತುಂಬಾ ವೆಯ್ಟ್ ಮಾಡ್ತಾಯಿದ್ವಿ, ಅದು ಯಾವಾಗ ದಪ್ಪ ಆಗುತ್ತೆ, ಯಾವಾಗ ಹಣ್ಣು ಬಿಡುತ್ತೆ ಅಂತ ಹೇಳ್ಬಿಟ್ಟು. ಈಗ ನೋಡಿ ಒಂದು ಸ್ವಲ್ಪ ಇದರಲ್ಲಿ ಮತ್ತು ಅದರಲ್ಲಿ ಅಷ್ಟೇ ಹಣ್ಣು ಬಿಟ್ಟಿರೋದು, ಬೇರೆದ್ರಲ್ಲಿ ಯಾವುದ್ರಲ್ಲೂ ಬಿಟ್ಟಿಲ್ಲ, ಎಲ್ಲದರಲ್ಲೂ ಹೂವು ಆಗಿದೆ. ಇದು ಸ್ವಲ್ಪ ಬಿಸಿಲಿಗೆಲ್ಲ ಆಲೆ ಕಲರ್ ಬಂದುಬಿಟ್ಟಿದೆ, ಅದಕ್ಕೆ ನಂದೀಶ್ ಅವ್ರು ನೀರು ಬಿಡಬೇಕು, ಇಲ್ಲ ಅಂದರೆ ಎಲ್ಲ ಬಿದ್ದೋಗ್ಬಿಡುತ್ತೆ ಕಣಪ್ಪ ಅಂತ ಹೇಳ್ತಾಯಿದ್ರು. ಒಂದಿಷ್ಟು ಕಾಯಿ ಬಿಟ್ಟಿದೆ, ತುಂಬ ಖುಷಿ ಆಯಿತು ಗಿಡ ನೋಡಿ. ಅದರಲ್ಲೂ ಬಿಟ್ಟಿದೆ. ಇದು ನಾರ್ಮಲ್ಲು, ಇದು ರೌಂಡಿಗಿದೆ, ಅದು ಬಲ್ಬ್ ಅಂತ ಹೇಳ್ತಾರೆ. ಎರಡು ಥರ ಇದೆ ಗಿಡ ನೋಡಿ. ಇದು ಬಲ್ಬು, ಇದೂ ಚೆನ್ನಾಗಿದೆ ಕಾಯಿ, ಇವಾಗ ಕಮೆನ್ಸ್ ಆಗ್ತಾ ಇದೆ ನೋಡಿ. ಕೆಲವೊಂದೆಲ್ಲ ಹಣ್ಣಾಗ್ತಾಯಿದೆ ಬಿಸಿಲಿಗೆ. ಹಣ್ಣ ಅಂದರೆ ಕಲ್ಲರು ಇದಾಗಿದೆ ಅಷ್ಟೇನೇನೆ. ಇವಾಗ ನೀರು ಬಿಡಬೇಕು ಅದಕ್ಕೆ. ಅದು ಬೋರ್ ಬೇರೆ ಕೆಟ್ಟೋಗ್ಬಿಟ್ಟಿತ್ತು, ಅದಕ್ಕೆ ನಂದೀಶ್ ಅವ್ರು ಅದನ್ನು ರೆಡಿ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ.
ನೀರು ಬಿಡಬೇಕು ಇದಕ್ಕೆಲ್ಲ, ತುಂಬ ಬಿಸಿಲಲ್ವ ಇವಾಗ. ಇವಾಗ ನೀರು ಬಿಟ್ಟರೆ ಹಣ್ಣು ಚೆನ್ನಾಗಿ ಬರುತ್ತೆ. ಈ ಟೈಮ್ಗೆ ನೋಡಿ, ನಾವೊಂದೇನಾದರೂ ರೈತರು ಮಾಡಬೇಕು ಅಂತ ಮುಂದೆ ಹೋದಾಗ ಇನ್ನೊಂದೇನಾದರೂ ಆಗ್ತಾನೇ ಇರುತ್ತೆ. ಅದಕ್ಕೇನೆ ಅಡಿಕೆ ಗಿಡಕ್ಕೂ ಎಲ್ಲದಕ್ಕೂ ನೀರು ಬಿಡಬೇಕಲ್ವ ಇವಾಗ, ತುಂಬಾ ಬಿಸಿಲಿದೆ. ನೀರು ಕಂಪಲ್ಸರಿ ಎಲ್ಲದಕ್ಕೂ ಬೇಕು, ಇನ್ಮೇಲೆ ನೀರು ಬೇಕೇ ಬೇಕಲ್ವ. ಅದಕ್ಕೆ ಅವರು ಬೋರು ಒಂದು ಏನೋ ಕೆಟ್ಟೋಗ್ಬಿಟ್ಟಿತ್ತು ನಮ್ದು, ಅದನ್ನು ರೆಡಿ ಮಾಡಿಸ್ಬೇಕು ನಂದೀಶ್ವರು ಹೋಗೋಷ್ಟರಲ್ಲಿ. ಇಲ್ಲ ಅಂದರೆ ನನಗೆ ಹಿಂಸೆ ಆಗುತ್ತೆ, ಒಂದು ವಾರ ಆಗುತ್ತೆ ಅವ್ರು ಬರೋಷ್ಟರಲ್ಲಿ. ಇಲ್ಲೆಲ್ಲ ನೀರು ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ. ಬಟರ್ ಫ್ರೂಟ್ ನೋಡಿ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಇಷ್ಟೊಂದು ಹಣ್ಣು ಬಂದಿದೆ. ಮತ್ತು ಎಲ್ಲನೂ ಹೂವು ಆಗಿದೆ ಇವಾಗ, ಸಣ್ಣ ಸಣ್ಣ ಈಚು, ಸಣ್ಣ ಸಣ್ಣ ಈಚಾಗಿದೆ, ಹೂವು ಆಗಿ ಚಿಕ್ಕ ಚಿಕ್ಕದಾಗಿದೆ. ಅದಕ್ಕೆ ಅವ್ರು ತುಂಬ ಖುಷಿ ಪಡ್ತಾಯಿದ್ರು, ನಂದೀಶ್ವರ್ ಇಷ್ಟೊಂದಾಗಿದೆ ಅಲ್ವಾ, ಆಗುತ್ತೆ ಬಿಡು ಅಂತ ಹೇಳ್ಬಿಟ್ಟು. ಏನೋ ನಾವು ಬೆಳೆದಿರೋದೆಲ್ಲ ಈ ರೀತಿ ನೋಡಿದಾಗ ಒಂಥರ ಖುಷಿ. ಇವಾಗ ಮನೆಗೆ ಹೋಗಬೇಕು, ಅದು ಬೋರ್ ರೆಡಿ ಮಾಡೋದಕ್ಕೆ ಬರ್ತೀವಿ ಅಂದರು ನಂದೀಶ್ವರ್. ಅದಕ್ಕೆ ನಾನು ಇನ್ನೂ ಲೇಟ್ ಆಗುತ್ತೆ, ನೀನು ಹೋಗು ಅಂತ ಹೇಳಿದ್ದಾರೆ. ಹಸುಗಳನ್ನೆಲ್ಲ ಇಲ್ಲೇ ಬಿಟ್ಟಿದ್ದೀನಿ ಮೇಯಕ್ಕೆ, ಇದನ್ನೆಲ್ಲ ಇವಾಗ ಕಟ್ಟಾಕ್ಬಿಟ್ಟು ಹೋಗಬೇಕು. ತುಂಬಾ ಕೆಲಸ. ನಂದೀಶ್ ಅವ್ರು ಬರೋವರೆಗೂ ಫ್ರೀನೇ ಇರಲ್ಲ, ಅವ್ರು ಇದ್ದಿದ್ರೆ ಸ್ವಲ್ಪ ಫ್ರೀ ಇರ್ತಿತ್ತು ನನಗೆ. ಅವರು ಇನ್ನು ಹೋಗಿ ಬರೋವರೆಗೂ ಫುಲ್ಲು ಬ್ಯುಸಿ ಆಗಿಬಿಡ್ತೀನಿ. ಇವಾಗ ಮನೆ ಹತ್ರ ಹೋಗಬೇಕು. ಹೋಗಿ ಇನ್ನೂ ಅಡುಗೆ ಮಾಡಿಲ್ಲ ಇವತ್ತು. ಟೈಮ್ ಬಂದು ಇಲ್ಲೇ ಆಲೇ 12 ಗಂಟೆ ಆಗಿದೆ. ಬನ್ನಿ ಹಸು ಎಲ್ಲ ಕಟ್ಟಾಕ್ಬಿಡೋಣ ಫಸ್ಟು. ಎಲ್ಲಿ ಬಂದರಿ?
ಕುರಿಕಾಯ ಹಾಕದ.
ಕೆಲಸ ಮಾಡ್ತೀನಿ ನಿಮ್ಮ ಕೈಲಿ. ತಗೊಳ್ಳಿ, ಡಸ್ಟ್ಬಿನ್ ಹಾಕ್ಬಿಡಿ. ಅಲ್ಲಿ ಅಡುಗೆ ಮನೇಲಿ. ಹೌದಾ? ಎಂತದಂಬ ಈ ಕಡೆ ನೋಡಿ. ಏನು ಮಾಡೋದು ಬಂಗಾರಿ ನಾವೀಗ?
ಆ ಗಿಡಗಳನ್ನ ನಂದೀಶ್ ಅವರು ನನಗೆ GKVKಗೆ ಹೋಗಿದ್ರಲ್ಲ ಅವಾಗ ತಂದು ಕೊಟ್ಟಿದ್ರು. ಶೋ ಗಿಡಗಳು ಅದು ಅಂತ ಹೇಳ್ಬಿಟ್ಟು ನಾನು ತಂದು ಕೊಟ್ಟಾಗ ಈರುಳ್ಳಿ ಅಂತ ಅಂದ್ಕೊಬಿಟ್ಟಿದ್ದೆ, ಅದು ಅದೇ ಥರ ಇತ್ತು ನೋಡೋದಕ್ಕೆ. ಆಮೇಲೆ ಅದಲ್ಲ ಕಣಪ್ಪ ಅಂಥೇಳಿ ಶೋ ಗಿಡ ನಿನಗಿಷ್ಟ ಅಲ್ವಾ, ಅದಕ್ಕೆ ತಗೊಂಬಂದು ಕೊಟ್ಟಿದ್ದೀನಿ ಹಾಕು ಅಂತ ಹೇಳಿದರು. ಅದನ್ನು ಹಾಕಿದ್ದೀನಿ, ನೋಡೋಣ ಯಾವ ರೀತಿ ಬರುತ್ತೆ ಅಂತ. ನನಗೂ ಒಂದು ಐಡಿಯಾ ಇಲ್ಲ ಅದು ಯಾವ ರೀತಿ ಇರುತ್ತೆ ಅಂತಲೂ ಹೇಳ್ಬಿಟ್ಟು. ಸಂಜೆ ಮೇಲೆ ಮಾಗಡಿಗೆ ಬಂದೆ, ಇನ್ನು ನಂದೀಶ್ ಅವ್ರು ಇರಲ್ಲ ಅಲ್ವಾ, ಆಮೇಲೆ ರಕ್ಷಿನೂ ಸ್ಕೂಲಿಗೆ ಕರ್ಕೊಂಬರಲ್ವಲ್ಲ, ಹಾಗಾಗಿ ಏನೇನು ಬೇಕು ನನಗೆ ತರಕಾರಿ, ಹೂವು ಮತ್ತು ಹಬ್ಬಕ್ಕೆ ಬೇಕಾಗಿರುವಂಥ ಒಂದು ಚಿಕ್ಕ ಪುಟ್ಟ ಐಟಮ್ಸ್ ಖಾಲಿಯಾಗಿತ್ತು, ಅದು ಎಲ್ಲನೂ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ಎಲ್ಲ ಹೂವಿನ ರೇಟು ಜಾಸ್ತಿ ಆಗಿಬಿಟ್ಟಿದೆ ಹಬ್ಬ ಮತ್ತು ಇವಾಗ ಶಬರಿಮಲೆಗೆ ಹೋಗೋರು ಜಾಸ್ತಿ ಅಲ್ವಾ, ಹಾಗಾಗಿ ಯಾವ ಹೂವೂ ಒಂದು ಕಮ್ಮಿ ರೇಟಿಲ್ಲ, ಎಲ್ಲನೂ ಜಾಸ್ತಿ ರೇಟೇ ಇತ್ತು. ಇವಾಗ ಹೂ ತೊಗೊಂಡು ಎಲ್ಲನೂ ತೊಗೊಂಡು ದಿನಸಿ ಅಂಗಡಿ ಹತ್ರ ಬಂದಿದ್ದೀವಿ. ದಿನಸಿ ಅಂಗಡಿ ಹತ್ರ ಕೆಲವೊಂದು ಸಣ್ಣ ಪುಟ್ಟ ಐಟಮ್ಸ್ ಬೇಕಾಗಿತ್ತು ನನಗೆ. ಹಾಗಾಗಿ ಇವಾಗ ಏನು ಅರ್ಜೆಂಟಿಗಿದೆಯೋ ಅಷ್ಟು ಐಟಮ್ಸ್ನ ತೊಗೊಳ್ಳೋಣ ಅಂಥೇಳಿ ತೊಗೊಂಡು, ಆಮೇಲೆ ಯಾಕೋ ಪಲೂಡ ಕುಡಿಬೇಕು ಅಂತ ಅನ್ನಿಸ್ತು ನನಗೆ, ತಿನ್ನಬೇಕು ಅಂತ ಅನ್ನಿಸ್ತು. ಹಾಗಾಗಿ ಒಂದು ಪಲೂಡ ತೊಗೊಂಡ್ವಿ. ಆ ರಕ್ಷಿ ಅದಕ್ಕೆ ರೇಗಿಸ್ತಾ ಇದ್ದ, ಅಮ್ಮ ಈ ಚಳೀಲಿ ನೀನು ಪಲೂಡ ತಿನ್ನಬೇಕಾ ಅಂತ ಹೇಳ್ಬಿಟ್ಟು. ನನಗೊಂದು ಫುಲ್ಲು ತಿನ್ನೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಂದೀಶ್ ಅವರು ನಾನು ಇಬ್ಬರು ಬೈಟು ಮಾಡಿಕೊಂಡು ಒಂದು ಪಲೂಡನ ತಿಂದ್ಕೊಂಡು, ಚಳೀಲಿ ಬಿಸಿ ಬಿಸಿ ತಿಂತಾರೆ, ನಾವು ನೋಡಿ ಕೋಲ್ಡಾಗಿರೋದು ತಿಂತಾಯಿದ್ದೀವಿ. ಅದನ್ನೆಲ್ಲ ತಿಂದ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಬಂದ್ವಿ.
ನಾವೀಗ ಮಾಗಡಿಯಿಂದ ಮನೆಗೆ ಬಂದ್ವಿ. ರಕ್ಷಿಗೆ ಇಲ್ಲಿ ಇವಾಗ ಏನಾಗ್ಬಿಟ್ಟಿದೆ ಅಂದರೆ, ನಾವೊಂದು ಅಂದ್ಕೊಂಡ್ರೆ ಅದೇ ಒಂದು ಆಗ್ತಾಯಿದೆ, ಯಾಕೆ ಅಂತ ಗೊತ್ತಿಲ್ಲ. ಯಾಕೋ ಈ ಸರಿ ನಮ್ಮ ರಕ್ಷಿತ್ ಅವ್ರ ಹಣೆ ಬರ ಸರಿ ಇಲ್ಲ ಅಂತ ಅನಿಸುತ್ತೆ. ಯಾಕೋ ನಮಗೂ ಅದೇ ರೀತಿ ಅನ್ನಿಸ್ತಾ ಇದೆ, ಯಾಕೆ ಏನು ಅಂತ ರೀಸನ್ ನಮಗೂ ಗೊತ್ತಿಲ್ಲ. ಏನಂದರೆ ರಕ್ಷಿ ಪಾಪ ಶಬರಿಮಲೆಗೆ ಹೋಗಬೇಕು ಅಂತ ರೆಡಿಯಾಗಿದ್ದಾರೆ. ನಾವು ಫಸ್ಟೇ ಕೇಳಿದ್ವಿ, ಅವರೇನು ಟೆಸ್ಟು FA 3 ಅಲ್ವಾ ರಕ್ಷಿ? ಈಗ 3ನ 4? 4, FA 4ದು ಟೈಮ್ ಟೇಬಲ್ ಕೊಟ್ಟಿರಲಿಲ್ಲ. ರಕ್ಷಿ ಹೋಗೋದಕ್ಕೆಲ್ಲ ಪ್ರಿಪೇರ್ ಆಗಿದ್ದಾರೆ. ಇವಾಗ ಟೈಮ್ ಟೇಬಲ್ ಕೊಟ್ಟು ಕಳಿಸಿದ್ದಾರೆ ರಕ್ಷಿಗೆ. ರಕ್ಷಿ ಅದಕ್ಕೆ ಬೇಜಾರು ಮಾಡ್ಕೋತಾ ಇದ್ದಾನೆ. ಯಾವಾಗ ಕೊಟ್ಬಿಟ್ಟಿದ್ದಾರೆ ಅಂದರೆ 20ಗೆ ಕೊಟ್ಟಿದ್ದಾರೆ. ಅಷ್ಟರಲ್ಲಿ ಅವ್ರು ರಿಟರ್ನ್ ಬರ್ತಾರಾ ಏನು ಅಂತ ನಮಗೂ ಗೊತ್ತಿಲ್ಲ. ಅವ್ರ ಮ್ಯಾಮ್ ಬೇರೆ ಬೈತಾರೆ, ಟ್ಯೂಷನ್ ಟೈಮಲ್ಲೇ ನೀವು ಹಾಕೊಂಡು, ಇದು ಟೆಸ್ಟ್ ಟೈಮಲ್ಲೇ ನೀವು ಹಾಕ್ಕೊಂಡಿದ್ದೀರಾ ಅಂತ. ನಾವು 28ಕ್ಕೆ ಅಂತ ಹೇಳಿದ್ರಲ್ಲ, ಹಾಗಾಗಿ ರಕ್ಷಿನೂ ಹೊರಡೋದಕ್ಕೆ ರೆಡಿ ಆಗಿಬಿಟ್ಟಿದ್ದಾನೆ. ಅವನ್ನ ಯಾವ ಸರಿನೂ ನಾನು ಮಿಸ್ ಮಾಡಿಲ್ಲ. ಪಾಪ ಅವ್ನು ಫೀಲ್ ಮಾಡ್ಕೋತಾನೆ, ಅದಕ್ಕೋಸ್ಕರನಾದರೂ ಕಳಿಸ್ಬೇಕು. ನೋಡೋಣ. ಅದಕ್ಕೆ ಪಾಪ ನಾವೊಂದು ಅಂದ್ಕೊಂಡ್ರೆ ಅದೇ ಒಂದು ಆಗ್ತಾಯಿದೆ, ಯಾಕೆ ಅಂತ ಗೊತ್ತಿಲ್ಲ. ನಂದೀಶ್ ಅವರು ರಕ್ಷಿ ಬಂದಿಲ್ಲ ಅಂದರೆ ನಾನು ಹೆಂಗೆ ಹೋಗಲಿ ಅಂತ ಫೀಲ್ ಮಾಡ್ಕೋತಾರೆ. ನೋಡೋಣ. ಅದಕ್ಕೆ ರಕ್ಷಿಗೆ ನಾವೊಂದು ಅಂದ್ಕೊಂಡ್ರೆ ರಕ್ಷಿ ಅದೇ ಒಂದು ಆಗ್ತಾಯಿದೆ, ನಾವು ಅಂದ್ಕೊಂಡಿದ್ದು ಏನೂ ಆಗ್ತಾಯಿಲ್ಲ ಅಂತ ಅದನ್ನೇ ಹೇಳ್ತಾ ಇದ್ದೆ. ಈ ಸರಿ ಹೋಗ್ಬೇಕು ಅಂದಾಗಿಂದನೂ ಇದೇ ರೀತಿ ಪ್ರಾಬ್ಲಮ್ಸ್ ಆಗ್ತಾಯಿದೆ, ಯಾಕೆ ಅಂತ ಗೊತ್ತಿಲ್ಲ.
ನೋಡೋಣ. ಅದಕ್ಕೆ ರಕ್ಷಿನ ಟೆಸ್ಟ್ಗೆ ಹಿಂದಿ ಮತ್ತು ಹಿಂದಿ ಯಾವುದಪ್ಪ ಫಸ್ಟ್ ಪೇಪರು? SS. ಅದಕ್ಕೆ ಎರಡೂ ಓದ್ಕೊಳ್ಳಪ್ಪ ಅಂತ ಹೇಳ್ತಾ ಇದ್ದೀನಿ. ಅದು ಏನು ಮಾಡ್ತಾನೋ ನೋಡೋಣ. ಬಂದಿದ್ದ ತಕ್ಷಣ ಪಾಪ ಅವನು ಓದ್ಕೋತಾ ಇದ್ದಾನೆ. ಇನ್ನೊಂದು ಎರಡು ದಿವಸ ಇದೆ ಅಂತ ಅನಿಸುತ್ತೆ. ಅಷ್ಟರಲ್ಲಿ ಅವನು ಓದಿ ಮುಗಿಸಿದ್ರೆ ಅವರಪ್ಪ ಕರ್ಕೊಂಡು ಹೋಗ್ತೀನಿ, ಆಯಿತು ಓದ್ಕೊ ಅಂತ ಹೇಳಿದ್ದಾರೆ. ಪಾಪ ಅವನು ಹಂಗೂ ಬೇಡ, ನಾನು ಬರಲ್ಲ ಹೋಗಿ ಅಂದ. ಅವರಪ್ಪ ಅವನು ಇಲ್ಲಿಂದ ಆಚೆಗೆ ಇಷ್ಟೇ, ಇಲ್ಲಿಂದ ಆಚೆಗೆ ಆಯಿತು ಹೋಗಿ ಅಂತಾನೆ. ಅವನಿಗಿಷ್ಟ ಇಲ್ಲ ಏನಂದರೆ ದೇವ್ರಿಗೆ ಹೋಗೋಕೆ ಬರಲ್ಲ ನಾನು ಅಂತ ಹೇಳೋದಕ್ಕೆ ಇಷ್ಟ ಇಲ್ಲ ಅವನಿಗೆ. ಅದಕ್ಕೆ ಅವರಪ್ಪ ಆಯಿತು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಯಾವಾಗ ಬರ್ತಾರೆ, ಏನು ರಕ್ಷಿನ ಕಳ್ಸೋದ ಏನು ಅಂತ ಸ್ವಲ್ಪ ಇನ್ನೂ ಕನ್ಫ್ಯೂಸನಲ್ಲೇ ಇದ್ದೀನಿ ನಾನು ಬೇರೆ. ತುಂಬಾ ಚಳಿ ಇದೆ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. Thanks for watching. Love you all. Bye bye.